ಎಸ್, ಇತ್ತೀಚಿನ ದಿನಗಳಲ್ಲಿ ನೀವು ರಸ್ತೆ ಬದಿಯಲ್ಲಿ ಗಮನಿಸ್ತಾ ಇರ್ಬೋದು, ಅತಿ ಹೆಚ್ಚು ಯುವ ಪೀಳಿಗೆ ಪಾನಿಪುರಿ, ಗೋಬಿ ಹಾಗೆ ಕಬಾಬ್ ಕಡೆ ಗಮನ ಹೋಗ್ತಾ ಇದೆ. ಈ ಒಂದು ಕಬಾಬ್, ಪಾನಿಪುರಿ, ಗೋಬಿ ತಿನ್ನೋದ್ರಿಂದ ಅತಿ ಹೆಚ್ಚು ಕ್ಯಾನ್ಸರ್ಗಳು ಕಂಡು ಬರ್ತಾ ಇದೆ ಎಂದು ಈಗ ಆಹಾರ ಮತ್ತು ಗುಣಮಟ್ಟ ಇಲಾಖೆ ಸಮೀಕ್ಷೆ ಹೊರ ಹಾಕ್ತಾ ಇದೆ ಅಂತಲೂ ಹೇಳ್ಬೋದು. ಇನ್ನು ಈ ಒಂದು ಗೋಬಿ ಮಂಚೂರಿ ಕಬಾಬ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಬಣ್ಣ ಬಣ್ಣದ ಸಾಸುಗಳನ್ನು ಬಳಕೆ ಮಾಡಲಾಗ್ತಾ ಇದೆ. ಅದರಿಂದ ಕ್ಯಾನ್ಸರ್ ಬರುವ ಸಾಧ್ಯತೆ ಇದೆ, ಆರೋಗ್ಯಕ್ಕೆ ಹಾನಿ ಇದೆ ಎಂದು ಬ್ಯಾನ್ ಮಾಡಲಾಗಿದೆ. ಈಗ ಮತ್ತೆ ಆಹಾರ ಮತ್ತು ಗುಣಮಟ್ಟ ಇಲಾಖೆ ಸಮೀಕ್ಷೆ ಮಾಡಿ ಪಾನಿಪುರಿಯಲ್ಲೂ ಸಹ ಬಣ್ಣ ಬಣ್ಣದ ಸಾಸುಗಳನ್ನು ಬಳಕೆ ಮಾಡುವುದರಿಂದ ಕ್ಯಾನ್ಸರ್ ಮತ್ತು ಆರೋಗ್ಯಕ್ಕೆ ಹಾನಿ ಇದೆ ಎಂದು ಸಮೀಕ್ಷೆ ಹೊರಬಿದ್ದಿದೆ. ಸರ್ಕಾರ ಈಗಾಗಲೇ ಕಬಾಬ್ ಮತ್ತು ಗೋಬಿಗೆ ಬಳಸುವಂತ ಬಣ್ಣ ಬಣ್ಣದ ಸಾಸುಗಳನ್ನು ಬ್ಯಾನ್ ಮಾಡಿದೆ. ಈಗ ಮತ್ತೊಂದು ಸಮೀಕ್ಷೆಯನ್ನು ವರದಿ ಮಾಡಿದೆ. ಪಾನಿಪುರಿಯಲ್ಲಿ ಬಳಸುವಂತ ಬಣ್ಣದ ಸಾಸುಗಳಿಂದ ಆರೋಗ್ಯಕ್ಕೆ ಹಾನಿಯಾಗಲಿದೆ, ಹಾಗೆ ಕ್ಯಾನ್ಸರ್ ಬರುವ ಸಾಧ್ಯತೆ ಇದೆ ಎಂದು ಈಗ ಪಾನಿಪುರಿಗೆ ಬಳಸುವಂತ ಬಣ್ಣಗಳನ್ನು ಬ್ಯಾನ್ ಮಾಡಲು ಆಹಾರ ಮತ್ತು ಗುಣಮಟ್ಟ ಇಲಾಖೆ ಸಮೀಕ್ಷೆ ಮಾಡಿದೆ. ಈಗ ಬ್ಯಾನ್ ಮಾಡಲು ಮುಂದಾಗಿದೆ ಅಂತಲೂ ಸಹ ಹೇಳ್ಬೋದು. ನಾನು ಮುಖ್ಯವಾಗಿ ಪಾನಿಪುರಿ ಅಂಗಡಿಯಲ್ಲಿರುವೆ. ಆ ಪಾನಿಪುರಿ ಅಂಗಡಿಯಲ್ಲಿ ಪಾನಿಪುರಿಗೆ ಯಾವ ರೀತಿ ಬಣ್ಣ ಬಣ್ಣದ ಒಂದು ಸಾಸುಗಳನ್ನು ಬಳಕೆ ಮಾಡ್ತಾರೆ, ಅದರಿಂದ ಎಷ್ಟು ಹಾನಿ ಆಗುತ್ತೆ ಎಂಬುದನ್ನು ನೋಡ್ತಾ ಹೋಗೋಣ. ಈ ಒಂದು ಪಾನಿಪುರಿಗೆ ಉಪಯೋಗಿಸುವಂಥ ಬಣ್ಣಗಳು ಹಾಗೆ ಸಾಸು ಏನಿದೆಯೋ ಅದಕ್ಕೆ ಕೆಮಿಕಲ್ ಯೂಸ್ ಆಗಿದೆ. ಕೆಮಿಕಲ್ ಯೂಸ್ ಆಗಿರೋದ್ರಿಂದ ಅತಿ ಹೆಚ್ಚು ಆರೋಗ್ಯಕ್ಕೆ ಹಾನಿಯಾಗುವ ಸಾಧ್ಯತೆ ಇದೆ ಅಂತಲ್ಲಿ ಸಮೀಕ್ಷೆ ಮಾಡಿ ಈ ಒಂದು ಬ್ಯಾನ್ ಮಾಡುವುದಕ್ಕೆ ಮುಂದಾಗಿದೆ ಅಂತಲೂ ಹೇಳ್ಬೋದು. ಕಲರ್ ಬ್ಯಾನ್ ಮಾಡುವುದಕ್ಕೆ ಮುಂದಾಗಿದೆ, ಹಾಗೆ ಸಾಸು ಯೂಸ್ ಮಾಡಬಾರ್ದು ಅಂತ ಬ್ಯಾನ್ ಮಾಡೋದಕ್ಕೆ ಮುಂದಾಗಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಇನ್ನು ರಾಜ್ಯದಲ್ಲಿ ಪಾನಿಪುರಿ ಬ್ಯಾನ್ ಆಗುತ್ತಾ ಎಂದು ಸಹ ಚಿಂತೆಗೆ ಒಳಗಾಗ್ತಾ ಇದ್ದಾರೆ ಅಂತಲೂ ಹೇಳ್ಬೋದು. ವಿದ್ಯಾರ್ಥಿಗಳ ಆಗಿರ್ಬೋದು, ಯುವ ಜನ ಅಂತಲೂ ಹೇಳ್ಬೋದು. ಇನ್ನು ಕೆಲವು ವಿದ್ಯಾರ್ಥಿಗಳು ಏನಿದ್ದಾರೆ, ಅವರು ಏನು ಹೇಳ್ತಿದ್ದಾರಪ್ಪ ಅಂದರೆ, ನಾವು ಪಾನಿಪುರಿ ಬ್ಯಾನ್ ಮಾಡಿದರೆ ನಾವು ಪ್ರತಿಭಟನೆ ಮಾಡುತ್ತೀವಿ, ಸ್ಟ್ರೈಕ್ ಮಾಡ್ತೀವಿ ಸರ್ಕಾರದ ವಿರುದ್ಧ ಅಂತ ಹೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು.
ಗೋಬಿ ಬ್ಯಾನ್ ಮಾಡಿದ್ರೆ ಬ್ಯಾನ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಪಾನಿಪುರಿನೆಲ್ಲ ಯಾರು ಬ್ಯಾನ್ ಮಾಡಿ? ನಮ್ಮಂಥ ಯೂತ್ಸ್ಗೆ ಪಾನಿಪುರಿ ಒಂಥರ ಆಲ್ ಟೈಮ್ ಫೇವ್ರೆಟ್ ಇದ್ದಂಗೆ. ಸೊ ಹಾಗಾಗಿ ಪಾನಿಪುರಿ ಇಂಪಾರ್ಟೆಂಟ್, ಬೇಕೇ ಬೇಕು. ಬ್ಯಾನ್ ಎಲ್ಲ ಮಾಡೋ ಸೀನೇ ಇಲ್ಲ.
ಈಗ
ಮಾಡಿದ್ರೆ ಸ್ಟ್ರೈಕ್ ಮಾಡ್ತೀವಿ.
ಮಾಡಿದ್ರೆ ಸ್ಟ್ರೈಕ್ ಮಾಡ್ತೀವಿ.
ಸ್ಟ್ರೈಕ್ ಮಾಡ್ತೀರಾ? ಅಂದ್ರೆ ಈಗ ಕಬಾಬು ಗೋಬಿಯಲ್ಲಿ ಇಂದು ಬಣ್ಣ ಅಂದ್ರೆ ಕೆಮಿಕಲ್ ಮಿಕ್ಸ್ ಆಗಿದೆ ಬಣ್ಣದಲ್ಲಿ ಅಂತ ಬ್ಯಾನ್ ಮಾಡಿದ್ದಾರೆ. ಈಗ ಪಾನಿಪುರಿಯಲ್ಲೂ ಸಹ ಅದೇ ತರ ಮಿಕ್ಸ್ ಆಗ್ತಾ ಇದೆಯಂತೆ, ಅದು ಸರ್ಟಿಫಿಕೇಟ್.
ಪರವಾಗಿಲ್ಲ, ಚೆನ್ನಾಗಿರುತ್ತೆ, ನಾವು ತಿಂತೀವಿ.
ಏನಾದ್ರೂ ಪರವಾಗಿಲ್ವಾ?
ಏನಾದ್ರೂ ಪರವಾಗಿಲ್ಲ.
ಏನಾದ್ರೂ ಪರವಾಗಿಲ್ಲ.
ಪಾನಿಪುರಿ ಇಷ್ಟ, ಬ್ಯಾನ್ ಎಲ್ಲ ಮಾಡಬಾರ್ದು.
ದಿನಕ್ಕೆ ಎಷ್ಟು ಸಲ ತಿಂತೀರಾ?
ನಾವು ದಿನಕ್ಕೆ ಒಂದು ದಿನ ತಿಂತೀವಿ, ನಾಲ್ಕೈದು ಸತಿ ತಿಂತಾನೆ ಇರ್ತೀವಿ. ಇಲ್ಲೊಂದ್ ಸತಿ, ಮನೆ ಹತ್ರ 2-3 ಸತಿ ತಿಂತಾನೇ ಇರ್ತೀವಿ. ಎಷ್ಟು ಸತಿ ತಿಂದ್ರು ಪಾನಿಪುರಿ ಬೋರೇ ಆಗಲ್ಲ.
ಈಗ ಸರ್ಕಾರ ಈ ತರ ಮುಂದಾಗಿದೆಯಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಏನು ಮಾಡಿಸ್ಬಾರ್ದು, ಬ್ಯಾನ್ ಎಲ್ಲ ಸೀನೇ ಇಲ್ಲ, ಮಾಡಿಸ್ಬೇಡ್ರಿ. ನಾವು ಸ್ಟ್ರೈಕು ಕುತ್ಕೊಂತೀವಿ.
ಹೌದಾ?
ಏನಿಲ್ಲ, ಪರವಾಗಿಲ್ಲ. ಏನು ತಿಂದ್ರೆ 2-3 ದಿವಸ ಹುಷಾರ್ ತಪ್ತೀವಿ, ಆಮೇಲೆ ಪರವಾಗಿಲ್ಲ.
ಏ, ಟೇಸ್ಟ್ ಚೇಂಜ್ ಆಗುತ್ತಂತೆ.
ಹೌದಾ?
ಟೇಸ್ಟ್ ಚೇಂಜ್ ಆಗ್ತದಾ?
ಇದು ಸಾಸು ಮೇನು, ಸಾಸು ಇದೆ ಹಾಕಿದ್ರೆ ತಾನೇ.
ಟೇಸ್ಟ್ ಬರೋದು.
ಹಾಂ.
ಸಾಸನೆ ಬ್ಯಾನ್ ಮಾಡಕ್ ಮುಂದಾಗ್ತಿದ್ದಾರೆ.
ಅಯ್ಯೋ ಬೇಡ, ಪಾನಿಪುರಿ ಬ್ಯಾನ್ ಮಾಡೋದೇ ಬೇಡ.
ಇದ್ದಂಗೆ ಇಲ್ಲ.
ಹಾಂ, ಇದ್ದಂಗೆ ಇರಲಿ.
ಇದ್ದಂಗೆ ಇರಲಿ.
ಓಕೆ, ನಿಮ್ಮ ಹೆಸರು?
ವೈಷ್ಣವಿ.
ವೈಷ್ಣವಿ. ರಸ್ತೆ ಬದಿಯಲ್ಲಿರುವ ಗೋಬಿ, ಪಾನಿಪುರಿ, ಕಬಾಬ್ ಕಡೆ ಅತಿ ಹೆಚ್ಚು ಗಮನ ಸೆಳೀತಿದೆ. ಇತ್ತೀಚಿನ ದಿನದಲ್ಲಿ ಈ ಒಂದು ತಿನ್ನುವುದರಿಂದ ಹೆಲ್ತ್ ಅಪ್ಸೆಟ್ ಆಗುವುದರಿಂದ ಆಹಾರ ಮತ್ತು ಗುಣಮಟ್ಟ ಇಲಾಖೆ ಸಮೀಕ್ಷೆ ಮಾಡಿ ಈ ಒಂದು ಬಣ್ಣ ಬಣ್ಣದ ಸಾಸುಗಳನ್ನು ಬ್ಯಾನ್ ಮಾಡಲು ಮುಂದಾಗಿದೆ. ಹಾಗಾದ್ರೆ ಬ್ಯಾನ್ ಆಗುತ್ತಾ ಇಲ್ವಾ ಎಂಬುದನ್ನು ಕಾದು ನೋಡಬೇಕಾಗಿದೆ. ಬ್ಯಾನ್ ಆದರೂ ಸಹ ಅಂಗಡಿಗಳಲ್ಲಿ ಈ ಒಂದು ಸಾಸು ಬಳಕೆ ಮಾಡಿದರೆ ಸರ್ಕಾರ ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತೆ, ಹಾಗೆ ಗ್ರಾಹಕರು ಏನ್ ಹೇಳ್ತಾರೆ, ಪಾನಿಪುರಿ ಪ್ರಿಯರು ಏನ್ ಹೇಳ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಶಶಿ ಜೊತೆ ಬಿಂದು ಬಸಮ್ಮ, BTV news, Bengaluru.